ನನಗೆ ಕೊಡ್ಬೇಕು.
ನಿನ್ನ ಕಣ್ಣೇಟು ಜೋರಾಗಿ ನಡುಗಿದೆ ಗಡ ಗಡ ಸಿಂಗಾರಿ, ನನ್ನ ಎದೆಯಲ್ಲಿ ಢಬ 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 ಕೇಳಮ್ಮ.
ಓಹ್, ಏನಿವತ್ತು ಸಾಹೇಬ್ರಿಗೆ ಮಲಗಿರೋ ನರ ಎಲ್ಲ ನೆಟ್ ನೆಟ್ಟಗ್ ನಿಂತ್ಕೊಬಿಟ್ಟವೆ ಅಂತ ಕಾಣ್ತದೆ. ಏನ್ ಸಮಾಚಾರ?
ಸಮಾಚಾರ ನೀನೇ ಬಂದಿದ್ದೀರ ಸಿಂಗಾರಿ, ಇನ್ ಮುಂದೆ ನೋಡು ಬಂದಿರೋದು ಬರಗಾಲ, ನೆಟ್ಕಾಕು ನಿನ್ ಸೊಟ್ಕಾಲ ಅನ್ನಂಗ.
ಆ
ಏನ್ ನಿನ್ ಕಲರು, ಏನ್ ನಿನ್ ಕದರು, ಒಟ್ಟಿಲ್ಲ ಜುಟ್ಟು ಮಲ್ಗವೂ ಇಲ್ಲ ಅನ್ನೋ ಗಾದ ಜ್ಞಾಪನ ಬರ್ತಾ ಇದ್ದ.
ನೋಡಿ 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 ನೋಡಿ, ನೀವು ಈ ತರ ಎಲ್ಲ ಮಾತಾಡಿದ್ರೇನೆ ನಂಗೆ ತುಂಬಾ ಬೇಜಾರಾಗೋದು. ಅಲ್ಲ ದಣಿ, ಬಡವ್ರು ಹೀಗೆ ಇರ್ಬೇಕು ಹಾಗೆ ಇರ್ಬೇಕು ಅಂತ ಮಾಡಿರೋರು ಯಾರು? ನಿಮ್ಮಂತ ಖತರ್ನಾಕ್ ಶ್ರೀಮಂತರು. ಅಂದ್ರೆ ಬಡವ್ರಿಗೆ ಆಸೆನೇ ಇಲ್ಲ ಅಂತ ತಿಳ್ಕೊಂಡಿದ್ದೀರಾ? ಈ ತರ ಎಲ್ಲ ಮಾತಾಡಿದ್ರೆ ಇನ್ ಮುಂದೆ ನಾನು ನಿಮ್ ಜೊತೆ ಮಾತಾಡೋದೇ ಇಲ್ಲ.
ಅಯ್ಯಯ್ಯೋ, ನಿನ್ನ ಬಾಯಿ ಬೆಳ್ಳಾಕ್ ಪುಣ್ಯಾತ್ಮತಿ, ಎಲ್ಲಾರು ಸಿಕ್ಕರ ಎಬಿಡು ಅವಳಿಗೆ ಹಂಗೆ ಹಂಗೆ
ಏ ಏ ಏನ್ ಮಾಡ್ಬಿಡ್ತೀರಾ?
ಏ ಏನೇನು ಹತ್ರತಿಯಲ್ಲ ಅವಳು ಹಂಗೆ ಅಡ್ಬಿಡ್ತಿ ಅಂದ.
ಅಡ್ಡ ಬೀಳ್ತೀನಿ ಅಂದ್ರ ನಾನೆಲ್ಲೋ ಅವಳನ್ನ ಕೆಡವಾಕೊಂಡು ಸುರು ಹಚ್ಕೋತೀನೇನೋ ಅನ್ಕೊಂಡೆ.
ವರವಾ ಕೇಸರಿ ಬಾತ. ಏನ್ ವರ್ಷ, ಏನ್ ಬ್ಯಾರೆ ಬೇರೆ ರೀತಿ ಕಾಣ್ತಾವಲ್ಲ,
ಲೋ ಯಾ ಹೂನಾರ ಕೊಟ್ಟವ್ರು ಯಾರು?
ಏನ್ ಸಮಾಚಾರ? ಅಯ್ಯ ಗುರು ಇದಕ್ಕರು
ಹಾ ಹೇಳಿ. ಏನು ಕತೆ ಮುಗ್ದು ಕಾದಂಬರಿನೂ ಮುಗ್ದು ಎಲ್ಲಾನು ಮುಗ್ದೋಗಿದೆ. ನೀವೇನಾದ್ರೂ ಹ್ಞೂ ಅಂದ್ರೆ ಸುರು ಹಚ್ಕೋತಾ ಇರೋದೆ ಮಾವ ಮಾವ.
ಏನೋ ನಾನ್ ನಿಮ್ಮ ಮಾವನ ಲೇ ಹುಚ್ಚು ಬೆಪ್ಪು ಬಂದಿರೋರ್ವ ಅಲ್ಲೇ ನರಿ ಕುಂತಾನಲ್ಲ, ನಿಗಿರ್ಸ್ಕ ನಿಗಿರ್ಸ್ಕ ನೋಡ್ತಾವನ.
ಹಾ ಆ ಆ ಆ ಪಾಪ ಆ ಗಂಡು ನಾಟಕಕ್ಕೆ ಸೇರಿಲ್ಲ ಅಂತ ಅದನ್ನ ಆಡ್ಕೊಂಡಿದ್ದೆ ಆಡ್ಕೊಂಡಿದ್ದು ಆಡ್ಕೊಂಡಿದ್ದೆ ಆಡ್ಕೊಂಡಿದ್ದು ಅದು ಬಿಟ್ಟು ಬೈಕ್ ಬಿಟ್ಟಂಗೆ ಕೂತದೆ ಅದು. ನನ್ನ ಕೈಲಿ ಹಿಡ್ಕೊಳಕ್ ಆಯ್ತಾ ಇಲ್ವೇ ಹಿಡ್ಕೊಳಕ್ ಆಯ್ತಾ ಇಲ್ವೇ ಅಂತ.
ನೀ ಸಿಡ್ಕೊಲ್ಲ ಅಂದ್ರ ಒಂದ್ ಮಾತಾಡ್ತೆ ಕೇಳು.
ಹಾ ಹೇಳಿ. ಹಾ ಅದೇನ್ ಹೇಳ್ಬೇಕು ಅಂತಿದ್ದೀರಾ ಹೇಳಿ. ಈಗಿನ ಕಾಲದಲ್ಲಿ ಸೊಟ್ಗಿರೋ ನರನೇ ನಮ್ಮ ಮಾತು ಕೇಳಲ್ಲ ಅನ್ನತ್ತೆ. ದಣಿ, ನನ್ನ ಬಾಳನ್ನ ಬಂಗಾರ ಮಾಡುವಂತ ಬಂಗಾರದ ಮನುಷ್ಯ ಅದು ಎಲ್ಲಿದನೋ ಏನೋ. ಇರ್ಲಿ ಹೇಳಿ ದಣಿ, ಪರವಾಗಿಲ್ಲ.
ಒಗ್ಗರಣೆಗಾಕ ಶಾಸಕ ತರ ಶ್ರೀತಿ ರಮ್ಮಿ
ನೆಕ್ಸ್ಟ್ ನಿನ್ನೆ ಎತ್ತಕ ಹೋಯ್ತೀನಿ ಸುಮ್ಮನಿರು.
ನೋಡು,
ಆ ಹೇಳಿ ದಣಿ, ಏನ್ ಹೇಳ್ಬೇಕು ಅಂತಿದ್ದೀರಾ ಹೇಳಿ.
ಒಂಬತ್ತು ಜನ ಮದುವೆ ಆದ್ನಾ,
ಆ ಆದ್ರಲ್ಲ ಯಾವುದು ಉಪಯೋಗಕ್ಕೆ ಬರ್ಲಿಲ್ವಲ್ಲ.
ಎಲ್ಲ ಒಂಬತ್ತಿಗೆ ಕೊಟ್ಟಬಿಟ್ಟವಳ.
ಆ
ಹತ್ತೇಳು ಹತ್ತಿರ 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 ಇರ್ಮ ಅಂತ ಅದಕ್ಕಿನ್ನೇಂತೀಯ ಕುಂಬ, ನೀನ್ ಇದಾಗ್ತೀಯಾ?
ಆ ಏನ್ ದಣಿ ನೀನು ಇದಾಗ್ತೀಯಾ ಅಂತ ಮಾತ್ರ ಕೇಳ್ತಾ ಇದ್ದೀರಾ? ಯಾಕೆ ಅದು ಬೇಡವಾ?
ಇದೆಲ್ಲ ಆದ್ಮೇಲೆ ನಮ್ಮ ಅಪ್ಪ ನೀನ್ ಮದುವೆ ಮಾಡ್ತಿರ್ತಾರೆ ಆಗೋಕ್ಕೆ ತಾನೆ ನನ್ ಕರ್ಪೂರದ ಗೊಂಬೆ.
ಆ ಅಂದ್ರೆ ಬರೀ ಇದಾಗ್ತೀಯ ಅಂತ ಮಾತ್ರ ಕೇಳ್ತಾ ಇದ್ದೀರಾ, ಅದ್ರ ಮೇಲೆ ಇನ್ನೂ ಡೌಟು ಅನ್ನಿ. ಮದ್ವೆ ಆದ್ಮೇಲೆ ಫಸ್ಟ್ ನೈಟಲ್ಲಿ ಎಲ್ಲಿ ಬರೀ ನೋಡ್ತಾನೆ ಕೂತ್ಕೋಬೇಕಾಗುತ್ತೋ ಅಂತ ಭಯ ಆಗ್ತಾ ಇದೆ. ನೀವು ಬೇಡ, ನಿಮ್ ಸಾವಾಸನೂ ಬೇಡ, ನಾ ಬರ್ತೀನಿ.
ಏ ನಿಲ್ಲ, ಮಾತ್ ಮುಗಿಯಕ್ ಮೊದ್ಲ ಏನೇನೋ ಅರ್ಥ ಮಾಡ್ಕೊ ಹೋಯ್ತೀಯಲ್ಲ. ನೀ ಏನಂದ?
ಏನಂದೆ?
ನನ್ ಬಾಳ ಬಂಗಾರ ಮಾಡೋ, ಬಂಗಾರ ಮದುವೆ
ಹಾ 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 ಎಲ್ಲ
ನೀನ್ ಬಾಳ ಬಾದಾಮಿ ಮಾಡೋ, ಗಂಡು ಕಲಿ ಬಂದಿದ್ದೀನಿ, ಹ್ಞೂ ಅನ್ನು ಒಂದ್ಸಾರಿ ಇಲ್ಲೇ ಹಾಕ್ಬಿಡ್ತೀನಿ. ಇದ್ಯಾಕ
ಏನು ಹಾಕ್ಬಿಡ್ತೀನಿ ಅಂದ್ರಲ್ಲ, ಏನ?
ನೀವು ಅನ್ನು ನೋಡು ಅಲ್ಲೇ
ಹಾ ನನಗೆ ಅದು ಕ್ಲಾರಿಟಿ ಕೊಡಿ, ಏನು ಆಗ್ತೀನಿ ಅಂದ್ರೆ ಅದನ್ನ ಕ್ಲಾರಿಟಿ ಕೊಡಿ. ಏನ ಅಲ್ಲಿ ಬಿಟ್ರೆ ಸರಿ ಇರೋದಿಲ್ಲ, ಅದೇನು ಹೇಳಿ, ಅದೇನ್ ಇದನ್ನೆಲ್ಲ ಹೇಳ್ಕೊಟ್ಟಿದ್ ನಿಮ್ಮ ಮಾಸ್ಟ್ರು, ಅದನ್ನ ಹೇಳ್ಕೊಡ್ಲಿಲ್ವಾ?
ಅದ್ನ ಅವನು ಒಂದ್ಸಾರಿ ಹಿಡ್ಕೋ ಕೈನ.
ಏನ್ ಅಷ್ಟೇ ತಾನೇ?
ಹಾ,
ಹತ್ರ ಬನ್ನಿ. ಇವ ಹಿಂಗ್ ಪಿಡ್ಸು ಅದೇ ಅಂತ ಇವತ್ತೇ ಗೊತ್ತಾಗಿದ್ದು.
ಕರೆಂಟ್ ಹೊಡ್ದಂಗೆ ಆಗೋಯ್ತಲ್ಲ.
ಕರೆಂಟ್ ಹೊಡ್ದಂಗಾಯ್ತಾ? ಪರವಾಗಿಲ್ವೇ, ನಾನು ಇಷ್ಟು ದಿನ ಹಸಿ ಮರಕ್ಕೆ ಮಾತ್ರ ಕರೆಂಟ್ ಹೊಡಿಯುತ್ತೆ ಅನ್ಕೊಂಡಿದ್ದೆ, ಒಣಗಿರೋ ಬಡ್ಡೆಗೂ ಹೊಡಿತದೆ ಅಂತ ಇವತ್ತೇ ಗೊತ್ತಾಗಿದ್ದು.
ಒಣಮರ ಅಂತ ತಿಳ್ಕೊಂಡು ಸೋದ ಮಾಡಕ್ಕೆ ಉರಿಯಾಕ ಕೊಟ್ಟಬಿಟ್ಟೆ.
ಆ
ಇದು ಕಪ್ಪು ಚಿಗುರು ಒಳಗೆ ಚಿಗುರ್ತಾ ಇರ್ತಾ,
ಹಾ ಒಳಗೆ ಚಿಗುರ್ತದ ಎಲ್ಲಿ? ದಣಿ, ಒಂದು ಡ್ಯಾನ್ಸ್ಗೆ ನಿಮ್ದೆಲ್ಲ ಹಿಂಗೆ ಸೋರೋಗ್ತದೆ.
ವಯಸ್ಸ ಉಗ್ತಾದಲ್ಲ ಅದಕ್ಕೆ ಸೋರ್ತಾದ
ಆಹಾ, ಉಕ್ತಾಯ್ತೋ ಸೋರ್ತಾಯ್ತೋ?
ಉಗ್ತಾದ.
ಸರಿ, ಡ್ಯಾನ್ಸು ಬೋ ಪಸಂದಾಗಿ ಮಾಡ್ತೀರಾ. ನಾನಿನ್ ಬರ್ಲಾ?
ಎಲ್ಲಿಗ ಹೋಗ್ಬೇಡ ನಿಲ್ಲೇ.
ಹೋಯ್ತೀನಿ ಮನೆಗೆ. ಯಾಕೆ?
ಯಾಕೆ ಅಂದ್ರೆ ನಾನು ಕರ್ಕೋಬಾರ್ದ, ನಾನು ಕರ್ಕೊಂಡು ಹೋಗ್ಬಾರ್ದ?
ಹಾ ಆ ನಿಮ್ಮಿನ ಕರ್ಕೊಂಡೋಗ್ಲಿ, ಈ ಪಾಟಿ ದೇವ ಹೊಡ್ಕೊಂಡಿದ್ದೀರಾ, ಸುಮ್ಮನೆ ಬರಕ್ಕಾಗಲ್ವಾ?
ಹಂಗಾಗಲ್ಲ.
ಕಣ್ಣೇ ಕಾಣ್ತಿಲ್ಲ ಕಣ್ರಿ.
ಕಣ್ಣು ಕಾಣಲ್ವಾ? ಯಾಕೆ?
ಸಾಯಂಕಾಲ ಆಯ್ತು ಅಂದ್ರ ಡಮಾರ್, ಏನು ಕಾಣಕ್ಕಿಲ್ಲ.
ಸಂಜೆ ಆರು ಗಂಟೆ ಆಗ್ತಿದ್ದಂಗೆ ಏನು ಕಾಣಲ್ವಾ? ಭಗವಂತ, ಬೆಳಿಗ್ಗೆ ಕಾಣದೇ ಇದ್ರು ಹೆಂಗೋ ಇರ್ಬೋದು, ರಾತ್ರಿ ಶುರು ಹಚ್ಕೊಳ್ಳೋ ಟೈಮಲ್ಲಿ ಇವನಿಗೆ ಕಾಣಲ್ಲ ಅಂತ ಅವನಲ್ಲ.
ಅಯ್ಯಯ್ಯ, ಏನು ಕಾಣಲ್ಲ ಅಂದ್ರು ಅದು ಮಾತ್ರ ಪಕ್ಕ ಕಾಣುತ್ತ, ಪಕ್ಕ.
ಹಾ ಅದ್ ಆ ಕಾಣುತ್ತೆ ಕಾಣುತ್ತೆ, ಎಲ್ಲ ತಡ್ಕಡ್ಕಂಡೆ ಮಾಡ್ಕೋಬೇಕಷ್ಟೇ ನೀನು.
ಅಯ್ಯಯ್ಯೋ ಅಂತೇಳಿ ಬಿಡ.
ನಿಂದು ದಿನೇಶ್ ಮಾಮನ್ ಕತೆನೇ ಆಯ್ತು.
ಹಾ.
ಹಂಗಾದ್ರೆ ನಿನ್ಗಿನ್ನು ಆ ಒಂದು ಆ ಎರಡು ನಡಿ ಹೋಗೋಣ.